ನಾಡಿನಾದ್ಯಂತ ಇದೀಗ ರಂಜಾನ್ ಹಬ್ಬದ ಸಂಭ್ರಮ. ಅಲ್ಲಾಹ್ನ ಆರಾಧನೆ ಮಾಡುತ್ತಾ ರೋಜಾ ಕೈಗೊಂಡಿರುವ ಮುಸ್ಲಿಮರು ವ್ರತ ಮುಗಿಸಿ ಹಬ್ಬ ಆಚರಿಸಲು ಸಿದ್ಧರಾಗಿದ್ದಾರೆ. ಹೀಗಾಗಿ ಮಾರುಕಟ್ಟೆಯಲ್ಲೂ ಇದೀಗ ಖರೀದಿ ಭರಾಟೆ ಜೋರಾಗಿದೆ. ಈದ್ ಹಬ್ಬದ ಸಿದ್ಧತೆಗಳು ಭರದಿಂದ ಸಾಗಿವೆ. ಪ್ರತಿ ವರ್ಷದಂತೆ ಈ ವರ್ಷವೂ ಭಟ್ಕಳದ ಐತಿಹಾಸಿಕ ರಂಜಾನ್ ಬಜಾರ್ನಲ್ಲಿ ಖರೀದಿದಾರರ ಜನದಟ್ಟಣೆ ಕಂಡುಬಂದಿದೆ. ಈ ಮಾರುಕಟ್ಟೆಯನ್ನು ವಿಶಿಷ್ಟವಾಗಿಸುವ ಅಂಶವೆಂದರೆ ಇದು ಈದ್ಗೆ ತಯಾರಿ ನಡೆಸುತ್ತಿರುವ ಮುಸ್ಲಿಮರಿಗೆ ಶಾಪಿಂಗ್ ತಾಣ ಮಾತ್ರವಲ್ಲದೆ ಹೆಚ್ಚಿನ ಸಂಖ್ಯೆಯ ಮುಸ್ಲಿಮೇತರರನ್ನು ಆಕರ್ಷಿಸುತ್ತದೆ. ಇದು ಹಿಂದೂ ಮುಸ್ಲಿಂ ಸಹೋದರತ್ವ ಮತ್ತು ಸಾಮಾಜಿಕ ಏಕತೆಯ ನಿಜವಾದ ಸಂಕೇತವಾಗಿದೆ. ಕಳೆದ ಒಂದೂವರೆ ದಶಕದಿಂದ ಭಟ್ಕಳ್ ರಂಜಾನ್ ಮಾರ್ಕೆಟ್ ಹೆಚ್ಚು ಪ್ರಸಿದ್ಧಿ ಪಡೆದಿದ್ದು, ಮಹಾರಾಷ್ಟ್ರ, ರಾಜಸ್ಥಾನ, ದೆಹಲಿ, ಉತ್ತರ ಪ್ರದೇಶ ಸೇರಿದಂತೆ ದೇಶದ ವಿವಿಧ ರಾಜ್ಯಗಳಿಂದ ವ್ಯಾಪಾರಿಗಳು ರಂಜಾನ್ ಉಪವಾಸ 15 ದಿನಗಳು ಬಾಕಿ ಇರುವಾಗಲೇ ಭಟ್ಕಳಕ್ಕೆ ದೌಡಾಯಿಸುತ್ತಾರೆ. ಬಟ್ಟೆ ಬರೆ, ಅಲಂಕಾರಿಕ ಸಾಮಾನುಗಳು, ಬ್ಯಾಗ್, ಚಪ್ಪಲಿಯಿಂದ ಹಿಡಿದು ಹಲವು ರೀತಿಯ ಮನೆ ಬಳಕೆಯ ವಸ್ತುಗಳು ರಂಜಾನ್ ಪೇಟೆಯಲ್ಲಿ ಮಾರಾಟಕ್ಕೆ ಸಿಗುತ್ತವೆ. ಅಲ್ಲಲ್ಲಿ ವಿಭಿನ್ನ ತಿಂಡಿ ತಿನಿಸುಗಳ ಮಾರಾಟವೂ ಜೋರಾಗಿ ನಡೆಯುತ್ತದೆ. ಈ ರಂಜಾನ್ ಪೇಟೆಗೆ ಮಾರಾಟಕ್ಕೆ ಬರುವ ಸರಕುಗಳೆಲ್ಲ ಮಧ್ಯಮ ವರ್ಗದ ಜನರನ್ನು ಆಕರ್ಷಿಸುವುದೇ ರಂಜಾನ್ ಪೇಟೆಯ ವಿಶೇಷ. ಒಂದು ತಿಂಗಳ ರಂಜಾನ್ ಉಪವಾಸ ಮುಗಿಸಿ ಹಬ್ಬ ಆಚರಿಸುವ ಬಡ ಹಾಗೂ ಮಧ್ಯಮ ವರ್ಗದ ಜನರಿಗೆ ಖರೀದಿ ಎನ್ನುವುದು ಹೊರೆಯಾಗದಿರಲಿ ಎಂದೇ ಭಟ್ಕಳದಲ್ಲಿ ರಂಜಾನ್ ಪೇಟೆಯನ್ನು ತೆರೆಯಲಾಗಿದೆ.
ಭಟ್ಕಳ ರಂಜಾನ್ ಪೇಟೆ ಸೌಹಾರ್ದತೆಗೆ ಹೆಸರುವಾಸಿಯಾಗಿದೆ. ಹಬ್ಬದ ಸಿದ್ಧತೆಯಲ್ಲಿರುವ ಮುಸ್ಲಿಮರೊಂದಿಗೆ ಹಿಂದೂ, ಕ್ರೈಸ್ತ, ಜೈನ ಇತ್ಯಾದಿ ಸಮುದಾಯದ ಜನರು ಪೇಟೆಯ ಭಾಗವಾಗುತ್ತಿದ್ದಾರೆ. ವಿಶೇಷವಾಗಿ ಮಹಿಳೆಯರು, ಯುವತಿಯರು ತಂಡೋಪತಂಡವಾಗಿ ಪೇಟೆಗೆ ಮುಗಿಬೀಳುತ್ತಿದ್ದಾರೆ. ಸಂಜೆ 4 ಗಂಟೆಯ ನಂತರವಂತೂ ಪೇಟೆಯಲ್ಲಿ ಜನಜಂಗುಳಿ ನಿರ್ಮಾಣವಾಗುತ್ತಿದ್ದು, ವಿವಿಧ ವಸ್ತುಗಳ ದರವನ್ನು ಕೂಗಿ ಕರೆಯುವ ಸದ್ದು ಗದ್ದಲಗಳು ಪೇಟೆಗೆ ಹೆಚ್ಚಿನ ಮೆರುಗನ್ನು ನೀಡುತ್ತವೆ. ತಡರಾತ್ರಿಯವರೆಗೆ ಪೇಟೆಯಲ್ಲಿ ಉತ್ಸಾಹಕ್ಕೆ ಕೊರತೆ ಇರುವುದಿಲ್ಲ. ಹಬ್ಬ ಹತ್ತಿರವಾಗುತ್ತಿದ್ದಂತೆಯೇ ವ್ಯಾಪಾರಿಗಳಂತೂ ಉತ್ತಮ ಲಾಭದ ಯೋಜನೆ ಹೊಂದಿದ್ದಾರೆ. ರಂಜಾನ್ ಪೇಟೆಯಲ್ಲಿ ಶಾಂತಿ ಭಂಗಕ್ಕೆ ಅವಕಾಶ ಇಲ್ಲದಂತೆ ಸೂಕ್ತ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿದೆ. ಸಂಜೆ ಭಟ್ಕಳ ಮುಖ್ಯ ರಸ್ತೆಯ ಶ್ರೀ ಕಳಿಹನುಮಂತ ದೇವಸ್ಥಾನ ರಸ್ತೆ ಕ್ರಾಸ್ ಹಾಗೂ ಶ್ರೀ ಮಾರಿಕಾಂಬಾ ದೇವಸ್ಥಾನದ ಪಕ್ಕದಲ್ಲಿ ಬ್ಯಾರಿಕೇಡ್ಗಳನ್ನು ಅಳವಡಿಸಿ ಮುಕ್ತ ವಾಹನ ಸಂಚಾರಕ್ಕೆ ನಿರ್ಬಂಧ ಹೇರಲಾಗುತ್ತಿದೆ. ಅಲ್ಲಲ್ಲಿ ಹೆಚ್ಚಿನ ಪೊಲೀಸ್ ಸಿಬ್ಬಂದಿಗಳನ್ನು ಕಾವಲಿಗೆ ಯೋಜಿಸಲಾಗಿದೆ. ಸಿಸಿಟಿವಿ, ಎಲ್ಇಡಿ ಮೂಲಕ ಪೇಟೆಯಲ್ಲಿ ಕಿಡಿಗೇಡಿಗಳ ವರ್ತನೆಯ ಮೇಲೆ ನಿಗಾ ವಹಿಸಲಾಗಿದೆ. ಉದಯ್ ನಾಯ್ಕ್, Nudisiri news, Bhatkal.